ನಿಮ್ಮ ಮನೆಯಲ್ಲಿ ಯಾರು ಗರ್ಭ ಧರಿಸಿದ್ರೆ ಅವರಿಗೆ ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಅನ್ನೋ ತರ ಫಸ್ಟ್ ಮಂತ್ ಇಂದಾನೆ ಡಾಕ್ಟರ್ಸ್ಗಳು ಅವ್ರನ್ನ ಪ್ರಿಪೇರ್ ಮಾಡ್ಬಿಡ್ತಾರೆ.
ಇಲ್ಲ, ನಿಮ್ ಊರಲ್ಲಿ ಯಾರಿಗೂ ನಾರ್ಮಲ್ ಡೆಲಿವರಿ ಆಗ್ಬಾರ್ದು, ಆಗ್ದರೆ ನೋಡ್ಕೋಬೇಕು ನೀವು.
ಆಗಬಾರ್ದು. ಹೌದು.
ಇಲ್ಲ ಅಂದ್ರೆ ನಿಮ್ ಹಾಸ್ಪಿಟಲ್ ಮುಚ್ಚಾಗುತ್ತಲ್ಲ. ಹೊಟ್ಟೆ ಕೊಯ್ಕೊಂಡು ಹೊರಗಡೆ ಬಂದಿದ್ದು ಜೂಲಿಯಸ್ ಸೀಸರ್ ಅಂತ ಉಲ್ಲೇಖ ಇರೋದು. ವೆಸ್ಟ್ ಇಂದ ಬರ್ತಿರೋ ನಮ್ಗೆ ಐಡಿಯಾಗಳಿದಾವಲ್ಲ, ವಿಚಿತ್ರ ಐಡಿಯಾಗಳು, ಬೇಡದಿರೋ ಐಡಿಯಾಗಳು.
ಓಕೆ.
ಬೇಕಾದ್ರೆ ನೀವು 4ನೇ ತಾರೀಕು 4ನೇ ತಿಂಗಳು 4 ಗಂಟೆಗೆ 4 ನಿಮಿಷಕ್ಕೆ ಡೆಲಿವರಿ ಮಾಡಿಸ್ಕೋಬಹುದು. ನಿಮ್ಗೆ ಚೆನ್ನೈಲಿ ಒಂದು ಹಾಸ್ಪಿಟ್ಲ್ಗೆ ಹೋಗಿದ್ದೆ ನಾನು ಆಕ್ಚುಲಿ.
ಹಾ
ನಿಮ್ಗೆ ಅಲ್ಲಿ ಚಾರ್ಟ್ ಹಾಕ್ಬಿಟ್ಟಿದ್ದಾರೆ, ಯಾವತ್ ಯಾವತ್ತು ಡೆಲಿವರಿ ಮಾಡ್ಸಕ್ಕೆ ಎಷ್ಟು ಲಕ್ಷ ಫೀಸ್ ಅಂತ.
ಹಾ.
ಪ್ರಾಣಿಗಳಿಗೆಲ್ಲ ಏನ್ ಸಿ ಸೆಕ್ಷನ್ ಆಗುತ್ತೆ ಸರ್?
ಇಲ್ಲ.
ಅವೆಲ್ಲ ಅಂದ್ರೆ ನಾವು ಪ್ರಾಣಿಕ್ಕಿಂತ ಹತತ ಆಗ್ಬಿಟ್ಟು ಅಂತ. ನಮ್ಮ ಮಗು ಈಗ ಬೇಡ ಅಂತಿರೋದಕ್ಕೇನೆ ಡಿವೋರ್ಸ್ ಆಗ್ತದೆ.
ಹ್ಮ್. ಹೌದು.
50 ವರ್ಷ ಆದ್ಮೇಲೆ ಮಗು ಮಾಡ್ಕೊಳ್ಳೋಣ, 60 ವರ್ಷ ಆದ್ಮೇಲೆ ಮಗು ಮಾಡ್ಕೊಳ್ಳೋಣ, ಅವೆಲ್ಲ ಆಗೋದು ಉಂಟಾ? ಅವೆಲ್ಲ ನಮಗೆ ಮಕ್ಳಾಗ್ತಿಲ್ಲ, ನಾವು ಗರ್ಭ ಸಂಸ್ಕಾರ ಮಾಡ್ಕೋಬೇಕಂದ್ರೆ they can come down. ಅವ್ರು ನಮ್ಗೆ ಜೂನ್ ತಿಂಗಳಲ್ಲಿ ಕಾಂಟ್ಯಾಕ್ಟ್ ಮಾಡಿ.
ಓಕೆ ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಮ್ಮ ಆರೋಗ್ಯ ಸರಣಿಯ ಕಾರ್ಯಕ್ರಮದಲ್ಲಿ ನನ್ನ ಪ್ರಶ್ನೆಗಳು ಡಾಕ್ಟರ್ ವಿನಯ್ ಕುಮಾರ್ ಅವ್ರಿಗೆ ಇರೋದೇನಪ್ಪ ಗೊತ್ತಾ? ನಾನು ಹೊರಗಡೆ ಏನ್ ನೋಡ್ತಾ ಇದ್ದೀನಿ ಅಥವಾ ಪ್ರತಿದಿನ ನನಗೆ ಒಂದಿಷ್ಟು ಪ್ರಶ್ನೆಗಳು ಏನ್ ಉದ್ಭವ ಆಗುತ್ತೆ ಅದನ್ನೇ ತಂದು ಕೇಳೋದು, ಇಲ್ಲಿ ಬೇರೆ ಏನೋ ಎಕ್ಸ್ಟ್ರಾ ಕೇಳ್ತಾ ಇಲ್ಲ. ಇದು ನಿಮ್ಮ ಪ್ರಶ್ನೆಯೂ ಕೂಡ ಆಗಿರಬಹುದು ಅಂತ ಅನ್ಕೊಂತೀನಿ. ಇವತ್ತು ಕೂಡ ಡಾಕ್ಟರ್ ವಿನಯ್ ಕುಮಾರ್ ಅವರು ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವ್ರನ್ನ ಆತ್ಮೀಯ ಸ್ವಾಗತ ಅನ್ಕೊಳ್ತೀನಿ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಆಯ್ತು.
ಈಗ ಸುಮಾರು ವಿಚಾರಗಳ ಬಗ್ಗೆ ನಾವು ಡಿಸ್ಕಷನ್ ಮಾಡಿದ್ವಿ.
ಹೌದು
ಇತ್ತೀಚೆಗೆ ನಾವು ಕಳೆದ ಎಪಿಸೋಡ್ ಅಲ್ಲೂ ಮಾತಾಡುವಾಗ ಹೇಳಿದ್ವಿ, IVF ಸೆಂಟರ್ಗಳು ಜಾಸ್ತಿ ಆಗ್ತಾ ಇದೆ, ಫರ್ಟಿಲಿಟಿ ಸೆಂಟರ್ಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ.
ಹೌದು,
ಈಗ ನಿಮ್ಮ ಕಚೇರಿಗೆ ಬರುವಾಗ್ಲೂ ಕೂಡ ನಾನು ಈ ದಾರಿಯಲ್ಲಿ ನೋಡಿದ್ರೆ ಒಂದ್ 4-5 ಸಿಗ್ತಾವ್ ನನ್ಗೆ.
ಸಿಕ್ತ. ಹೌದು
ಸೊ ಇದು ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಜೀವನ ಶೈಲಿ ಸರಿ ಇಲ್ಲ, ನಮ್ಮ ಮಕ್ಕಳಾಗೋದಿಲ್ಲ, ಸೊ ನಮ್ಗೊಂದು ಸೊಲ್ಯೂಷನ್ ಬೇಕು ಅಂತ ನಾವು ಅಲ್ಲಿಗೆ ಹೋಗ್ತಾ ಇದೀವಿ.
ಹೌದು.
ಇನ್ನೂ ಒಂದಿದೆ ಸರ್, ಇತ್ತೀಚೆಗೆ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಅಥವಾ ನೀವು ಹಳ್ಳಿಗಳಲ್ಲೂ ಕೂಡ ಇದೊಂದು ತಲೆದೋರು ಬಿಟ್ಟಿದೆ. ಏನಪ್ಪಾ ಅಂತ ಹೇಳಿದ್ರೆ, ನೀವು ನಿಮ್ಮ ಮನೆಯಲ್ಲಿ ಯಾರು ಗರ್ಭ ಧರಿಸಿದ್ರೆ ಅವರಿಗೆ ನಾರ್ಮಲ್ ಡೆಲಿವರಿ ಆಗೋದಿಲ್ಲ ಅನ್ನೋ ತರ ಫಸ್ಟ್ ಮಂತ್ ಇಂದಾನೆ ಡಾಕ್ಟರ್ಸ್ಗಳು ಅವ್ರನ್ನ ಪ್ರಿಪೇರ್ ಮಾಡ್ಬಿಡ್ತಾರೆ.
ಇಲ್ಲ, ಪೋರ್ಟ್ರೇ ಮಾಡ್ತಾರೆ,
ನಿಮ್ಗೆ ಇಂಜೆಕ್ಷನ್ ಕೊಡ್ಬೇಕು, ನಿಮ್ಗೆ ಏನೋ ಮಗು ಹುಟ್ಟುವಾಗ ಹಂಗು ತಿರುಗೋದಿಲ್ಲ, ಉಸಿರಾಟದ ಪ್ರಾಬ್ಲಮ್ ಆಗುತ್ತೆ, ನೀವು ಇಂಜೆಕ್ಷನ್ ತಗೊಳ್ಳೇಬೇಕು, ಇಷ್ಟು ಟ್ಯಾಬ್ಲೆಟ್ ತಿನ್ಬೇಕು, ಏನೇನೋ ಹೇಳ್ಬಿಡ್ತಾರೆ. ಫಸ್ಟ್ ಇಂದಾನೆ ಕರೆಕ್ಟ್ ಆಗಿ ಮಂತ್ಲಿ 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 ಅವ್ರನ್ನ ಪ್ರಿಪೇರ್ ಮಾಡ್ಬಿಡ್ತಾರೆ. ಓ, ನಮಗ್ ನಾರ್ಮಲ್ ಡೆಲಿವರಿ ಆಗೋದಿಲ್ಲ, ನಾವು ಫಿಕ್ಸ್ ಆಗಿ. ಮೊನ್ನೆ ಒಬ್ರು ಡಾಕ್ಟರ್, ತೀರಾ ಹತ್ತಿರದ ಒಬ್ರು ಗೌರ್ಮೆಂಟ್ ಡಾಕ್ಟರ್ ಹೇಳ್ತಾ ಇದ್ರು, ನನ್ನ ಹತ್ರ ಕೇಳಿದ್ರೆ ನೀವು ಒಂದ್ಸಲ ಮಾತ್ರ ನಿಮ್ಮ ಮಗುವಿನ ಬಗ್ಗೆ ಸ್ಕ್ಯಾನ್ ಮಾಡಿ, ನೀವು ಪದೇ ಪದೇ ತಿಂಗಳು ತಿಂಗಳು ಹೋಗಿ ನೀವ್ ಏನಕ್ಕೆ ಸ್ಕ್ಯಾನ್ ಮಾಡ್ತೀರಾ?
ಮಾಡ್ಬೇಕು. ಹೌದು ಹೌದು,
ಏನ್ ನಿಮ್ಮ ಹೊಟ್ಟೆಯಲ್ಲಿರುವ ಮಗು ನಿಮ್ಗಷ್ಟು ನಂಬಿಕೆ ಇಲ್ವಾ? ಫಸ್ಟ್ ತಿಂಗಳಲ್ಲಿ ಮಗು ಕರೆಕ್ಟ್ ಆಗಿ ಇದೆಯಾ ಇಲ್ವಾ ಅನ್ನೋದು ಒಂದ್ಸಲ ಸ್ಕ್ಯಾನ್ ಮಾಡಿದ್ರೆ, ಲಾಸ್ಟ್ ಅಲ್ಲಿ ಒಂದ್ಸಲ ಸ್ಕ್ಯಾನ್ ಮಾಡಿದ್ರೆ ಸಾಕಾಗತ್ತೆ.
ಸಾಕಾಗತ್ತೆ.
ಮಧ್ಯೆ ಮಧ್ಯೆ ಏನಕ್ಕೆ ಮಾಡ್ತೀರಾ ನೀವು, ಯಾಕೆ ಸಾವಿರಾರು ರೂಪಾಯಿ ಅನ್ನೋದಕ್ಕೆ ವ್ಯಯಿಸ್ತೀರಾ ಅಂತ ನನ್ನ ಹತ್ರ ಪರ್ಸನಲ್ ಆಗಿ ಹೇಳಿದ್ರು ಒಬ್ರು ಡಾಕ್ಟರ್.
ಹೌದು ಹೌದು
ಸೊ ಹಾಗಾಗಿ ಅದೇ ಪ್ರಶ್ನೆಯನ್ನ ನಿಮ್ ಮುಂದೆ ಇಡ್ತಾ ಇದ್ದೀನಿ. ತಾಯಿ ಗರ್ಭ ಧರಿಸಿದಾಳೆ ಅಂತ ಹೇಳಿದ್ರೆ ಮಗು ಹೊರಗೆ ಬರ್ಲೇಬೇಕು,
ಹೌದು ಹೌದು
ಅದಕ್ಕೆ ಆದಂತ ದಾರಿಗಳು ಇದ್ದೇ ಇರುತ್ತೆ.
ಹೌದು.
ಸೊ ನಾವು ಯಾಕೆ ಇವತ್ತಿನ ದಿನದಲ್ಲಿ ಅದು ಆಗುದಿಲ್ಲ ಅಂತ ಅನ್ಕೊಂತೀವಿ? ಏನು ಕಾರಣ ಇರ್ಬೋದು ಅಂತ?
ಹೆಂಗೆ ಮಾತಾಡೋಣ ಸರ್ ಇದನ್ನ? ರಾಜಕೀಯದಲ್ಲಿ ಮಾತಾಡೋಣ.
ಸೈದ್ಧಾಂತಿಕವಾಗಿ ಮಾತಾಡೋಣ, ಆಧ್ಯಾತ್ಮಿಕವಾಗಿ ಮಾತಾಡೋಣ?
ಆಧ್ಯಾತ್ಮಿಕವಾಗಿ ಮಾತಾಡೋಣ.
ಓಕೆ,
ಓಕೆ.
ಕರೆಕ್ಟ್.
ಹ್ಮ್
ಸೊ ನಿಮ್ಮ ಹತ್ರ ಒಂದು ಮೆಟರ್ನಿಟಿ ಹಾಸ್ಪಿಟಲ್ ಇದೆ ಅಂತ ಅನ್ಕೊಳ್ಳಿ.
ಹ್ಮ್ ಓಕೆ.
ನಿಮ್ಮೂರಲ್ಲಿ ಸರಿಸುಮಾರು ಒಂದು 5,000 ಕುಟುಂಬ ಇದಾವೆ ಅನ್ಕೊಳ್ಳಿ.
ಹ್ಮ್ ಹ್ಮ್
ನಿಮ್ಮ ಹಾಸ್ಪಿಟಲ್ ನಡಿಬೇಕಂದ್ರೆ ಏನಾಗ್ಬೇಕು? ನಿಮ್ಮ ಊರಲ್ಲಿ ಯಾರಿಗೂ ನಾರ್ಮಲ್ ಡೆಲಿವರಿ ಆಗ್ಬಾರ್ದು.
ಆಗಬಾರ್ದು.
ಆಗ್ದಿರಾಗ ನೋಡ್ಕೋಬೇಕು ನೀವು.
ಹೌದು.
ಇಲ್ಲ ಅಂದ್ರೆ ನಿಮ್ಮ ಹಾಸ್ಪಿಟಲ್ ಮುಚ್ಚಾಗುತ್ತಲ್ಲ.
ಹಾ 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 ಕರೆಕ್ಟ್. ಸೀಕ್ರೆಟ್ ಇಲ್ಲಿದೆ.
ಇಲ್ಲಿ ಆಯ್ತಾ? ಸೊ ನಮ್ಗೆ ಯಾರು ಶತ್ರುಗಳಲ್ಲ, ಯಾರು ಮಿತ್ರರು ಅಲ್ಲ.
ಹೌದು.
ಒಂದು ಬೈಫರ್ಕೇಶನ್ ಇರ್ಬೇಕು.
ಹ್ಮ್
ಶತಮಾನಗಳಿಂದ ಹ್ಯೂಮನ್ ಎವಲ್ಯೂಷನ್ ಅಲ್ಲಿ ಸೂಲ್ಗಿತ್ತಿಯರ್ ಅಂತ ಕರೀತಾರೆ.
ಹ್ಮ್
ನಮ್ ಕಡೆ, ನಿಮ್ ಕಡೆ ಏನಂತ ಗೊತ್ತಿಲ್ಲ, ಸೂಲ್ಗಿತ್ತಿಯರ್ ಅಂತ ಕರೀತಾರೆ.
ಹೌದು. ಇದಾರೆ ಇದಾರೆ. ಹಾ, ಹೌದು ಹೌದು ಹೌದು.
ಅಂದ್ರೆ ಆ ಊರಿನ she is the ದೊಡ್ಡಮ್ಮ, ಆ ಊರಿನ ದೊಡ್ಡಮ್ಮ ಆಕೆ.
ಎಸ್ ಎಸ್ ದೊಡ್ಡಮ್ಮ. ಎಸ್.
ಎಲ್ಲರಿಗೂ ತನ್ನ ತನ್ನ ತಾಯಿಯಿಂದ ತನ್ನ ಕರಳುಬಳ್ಳಿನ ಮಗುನ ಸಪರೇಟ್ ಮಾಡೋದು ಅವಳೇ.
ಹ್ಮ್
ಆ ಊರಲ್ಲಿರೋ ಒಂದು ಅರ್ಧ ಪಾಪ್ಯುಲೇಷನ್ ಆ ಅಜ್ಜಿನೇ ಫಸ್ಟ್ ಮುಖ ನೋಡಿರುತ್ತೆ.
Correct. Hmm S.
She is experienced. ಆ ತಲತಲಾಂತರದಿಂದ ಆ ಸೆಗ್ಮೆಂಟ್ ಜನ ಅದನ್ನೇ ಮಾಡ್ಕೊಂಡು ಬರ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಇದನ್ ಮಾಡಿದ್ರೆ ವೆಸ್ಟರ್ನ್ ಇಂಟ್ರೆಸ್ಟ್ ಇರೋ ಪೀಪಲ್ಗೆ ದುಡ್ಡು ಹೆಂಗ್ ಹೋಗುತ್ತೆ? ಸೊ ಅದನ್ನ ಭ್ರಮೆ ಹುಟ್ಟಿಸ್ಬೇಕು.
ಹೋಗಲ್ಲ.
ಏನ್ ಹುಟ್ಟಿಸಿದ್ರು?
ಹ್ಮ್ ಹ್ಮ್
ಇಲ್ಲ ಇಲ್ಲ, ಆಗಲ್ಲ ನಿಮಗೆ, ನಿಮಗೆ ಸಿ ಸೆಕ್ಷನ್ ಆಗ್ಬೇಕು, ಸಿಸೇರಿಯನ್ ಆಗ್ಬೇಕು.
ಹ್ಮ್ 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 ಹ್ಮ್
ಸೀಸರ್ ಅನ್ನೋದು ಜೂಲಿಯಸ್ ಸೀಸರ್ ಅಂತ ಕತೆ ಕೇಳಿದಿರಾ? ಜೂಲಿಯಸ್ ಸೀಸರ್ ಬಗ್ಗೆ ಗೊತ್ತಾ? ರೋಮನ್ ಎಂಪೈರ್ ಅಲ್ಲಿ ಜೂಲಿಯಸ್ ಸೀಸರ್ ಅಂತ.
ಹ್ಮ್ ಹ್ಮ್ ಇಲ್ಲ. ಹಾ ಹಾ.
ಸೊ ನಮ್ಮ ಮಾಡರ್ನ್ ಡೇ ಟ್ರಾಫಿಕ್ ರೂಲ್ಸ್ ನ ಕಂಡುಹಿಡಿದಿರೋ ವ್ಯಕ್ತಿ ಅವನೇ.
ಓಕೆ.
ಎಡಗಡೆಗೆ ಹೋಗ್ಬೇಕು, ಬಲಗಡೆಗೆ ಹೋಗ್ಬೇಕು, ಲೆಫ್ಟ್ ಅಂತ ತಗೋಬೇಕು, ರೈಟ್ ಅಂತ ತಗೋಬೇಕು.
ಹಾ ಹಾ ಹಾ.
ಸೊ ಜೂಲಿಯಸ್ ಸೀಸರ್ ಅಂತ ಹೊಟ್ಟೆ ಕೊಯ್ಕೊಂಡು ಹೊರಗಡೆ ಬಂದಿದ್ದು ಜೂಲಿಯಸ್ ಸೀಸರ್ ಅಂತ ಉಲ್ಲೇಖ ಇರೋದು.
ಹ್ಮ್ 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 Okay okay. ಹಾ ಹಾ.
ಬಟ್ ಭಾರತ ದೇಶದ ಸಂಸ್ಕೃತಿ ಮತ್ತೆ ಆಧ್ಯಾತ್ಮಿಕ ಚಿಂತನೆಗಳು ಬೇರೆ ಹೇಳುತ್ತೆ.
ಹ್ಮ್ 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 ಓಕೆ
ಸೊ ಅದು ಬೇರೆ ಕಾನ್ಸೆಪ್ಟ್. ಬಟ್ ಇದು ಸೊ ಕಮಿಂಗ್ ಬ್ಯಾಕ್ ಟು ಈ ಟಾಪಿಕ್ ಆದ್ರೆ, ವೆಸ್ಟ್ ಇಂದ ಬರ್ತಿರೋ ನಮ್ಗೆ ಐಡಿಯಾಗಳಿದಾವಲ್ಲ, ವಿಚಿತ್ರ ಐಡಿಯಾಗಳು, ಬೇಡದಿರೋ ಐಡಿಯಾಗಳು.
ಓಕೆ.
ಕುಕ್ಕರ್ಗಾಲಲ್ಲಿ ಟಾಯ್ಲೆಟ್ ಕೂತ್ಕೋತಿದ್ವಿ ನಾವು. ಕುಕ್ಕರ್ಗಾಲಲ್ಲಿ ಕೂತ್ಕೊಂಡು ಮನೆ ಒರೆಸ್ತಿದ್ರು, ಕುಕ್ಕರ್ಗಾಲಲ್ಲಿ ಕೂತೆ ಪಾತ್ರೆ ತೊಳಿತಿದ್ರು, ಬಟ್ಟೆ ತೊಳಿತಿದ್ರು. ಪ್ರತಿ ಸರಿ ನೀವು ಕುಕ್ಕರ್ಗಾಲಲ್ಲಿ ಕೂತಾಗ ನಿಮ್ಮ ಮಂಡಿಯಿಂದ ಗರ್ಭಕೋಶ ಪ್ರೆಸ್ ಆಗ್ತಿತ್ತು, ಕರಳು ಪ್ರೆಸ್ ಆಗ್ತಿತ್ತು, ಮಲಬದ್ಧತೆ ಅನ್ನೋ ರೋಗನೇ ಇರ್ಲಿಲ್ಲ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ. ಹಾ ಹಾ ಹಾ. ಕರೆಕ್ಟ್.
ನಿಮ್ಗೆ ಯಾವಾಗ ನೀವು ಕುಕ್ಕರ್ಗಾಲಲ್ಲಿ ಕೂರಕ್ ಶುರು ಮಾಡ್ತೀರಿ, ದೇಹ ರೂಢಿ ಆಗ್ತಾ ಹೋಗುತ್ತೆ, ಆಟೋಮೆಟಿಕ್ ಆಗಿ ನಿಮ್ ಗರ್ಭ ಕ್ಲೀನ್ ಆಗಿ ರಿಲೀಸ್ ಆಗುತ್ತೆ.
ಹ್ಮ್ ಓಕೆ ಓಕೆ
ನೀವು ಡೇ ಒನ್ ಇಂದ ಡಾಕ್ಟರ್ ಹೇಳಿದಾರೆ ಕುತ್ಕೊಳ್ಳಂಗಿಲ್ಲ, ಡಾಕ್ಟರ್ ಹೇಳಿದಾರೆ ಕೆಳಗಡೆ ಕೂರಂಗಿಲ್ಲ, ಡಾಕ್ಟರ್ ಹೇಳಿದಾರೆ ಪೂಜೆ ಮಾಡಂಗಿಲ್ಲ, ಡಾಕ್ಟರ್ ಹೇಳಿದಾರೆ ದೇವ್ರ ಮನೆಗೆ ಹೋಗ್ಬೇಡಿ, ಡಾಕ್ಟರ್ ಹೇಳಿದಾರೆ ಟಾಯ್ಲೆಟಿಗೆ ಹೋಗ್ಬೇಡಿ.
ಓಕೆ.
ಹೆಂಗ್ ಏನು ಕೇಳ್ತಾರೆ ಡಾಕ್ಟರ್? ಸರಿ ಡಾಕ್ಟರ್ ಹೇಳ್ಕೊಳ್ಳಿ, ನಿಮಗ್ ಬುದ್ಧಿ ಇಲ್ವಾ? ನಮ್ಮ ಮಮ್ಮಿ ನಮ್ ನಾವೆಲ್ಲ ನಾರ್ಮಲ್ ಆಗಿ ಹುಟ್ಟಿರಲ್ಲ ಸರ್. ನಮ್ ತಾಯಿ ಅವ್ರ ತಾಯಿ ಎಲ್ಲ ನಾರ್ಮಲ್.
ಹೌದು ಹೌದು ಹೌದು
ಅವ್ರು ಯಾವ ಡಾಕ್ಟರ್ ಹತ್ರ ಹೋಗ್ತಿದ್ರು, ಎಲ್ಲಿಗೆ ಹೋಗ್ತಿದ್ರು ಅವ್ರು? ಅವ್ರು ಎಲ್ಲ ಕೆಲಸ ಮಾಡ್ತಿದ್ರು.
ಹೌದು.
ಇನ್ನೇನು ಅವರೇ ಇವರೇ ಹೋಗಿ ಅಡ್ಮಿಟ್ ಆಗೋದಂತೆ. ಡಾಕ್ಟರ್ ಇವತ್ತು ಬರಕ್ ಹೇಳಿದ್ರು ಡೆಲಿವರಿಗೆ, ಇನ್ನೇನು ಹೋಗೋಣ ನಾಳೆ ಬೆಳಿಗ್ಗೆ ಹೋಗೋಣ ಅಂತ ಈ ಚಕ್ಡಿ ಗಾಡಿ ಕಟ್ಕೊಂಡು ಹೋಗೋದು
ಎಸ್. ಮೊದ್ಲೆಲ್ಲ ಹೆಂಗಾಗ್ತಿತ್ತು ಅಂದ್ರೆ ಡೆಲಿವರಿ ಯಾವಾಗ ಆಗುತ್ತೆ ಅನ್ನೋ ಗೊತ್ತಿರಲಿಲ್ಲ. ಇವಾಗ ಹಂಗಲ್ಲ, ನಾಳೆ ಬೆಳಿಗ್ಗೆ 9 ಗಂಟೆ ಆಗುತ್ತೆ ಫಿಕ್ಸ್.
ಗೊತ್ತಿರ್ಲಿಲ್ಲ ಆಗುತ್ತೆ.
ಹಾ, 9:30 ಫೋನ್ ಮಾಡಿದ್ರೆ ಗೊತ್ತಾಗುತ್ತೆ ಗಂಡ ಹೆಂಡ ಅಂತ.
ಇದು ಯಾವ ತಿಂಗಳು ಸರ್? ಇದು ಏಪ್ರಿಲ್ 4.
ಹಾ, ಏಪ್ರಿಲ್. ಹಾ,
ಬೇಕಾದ್ರೆ ನೀವು 4ನೇ ತಾರೀಕು 4ನೇ ತಿಂಗಳು 4 ಗಂಟೆಗೆ 4 ನಿಮಿಷಕ್ಕೆ ಡೆಲಿವರಿ ಮಾಡಿಸ್ಕೋಬಹುದು.
ಹೌದು, ಆಪ್ಷನ್ ಇದೆ.
ಆಪ್ಷನ್.
Okay okay.
Rajinikanth. ನಿಮ್ಗೆ ಚೆನ್ನೈಲಿ ಒಂದು ಹಾಸ್ಪಿಟ್ಲ್ಗೆ ಹೋಗಿದ್ದೆ ನಾನು ಆಕ್ಚುಲಿ. ನಿಮ್ಗೆ ಅಲ್ಲಿ ಚಾರ್ಟ್ ಹಾಕ್ಬಿಟ್ಟಿದ್ದಾರೆ, ಯಾವತ್ ಯಾವತ್ತು ಡೆಲಿವರಿ ಮಾಡ್ಸಕ್ಕೆ ಎಷ್ಟು ಲಕ್ಷ ಫೀಸ್ ಅಂತ.
Oh my God.
Rajinikanth birthday, MGR birthday, ಸೂರ್ಯದ್ birthday, Vikram birthday, Ajit Kumar birthday, ಆಯಾ ಡೇಟ್ ಹಾಕಿ ಇಷ್ಟು ಇಂಥ ಡೇಟ್ ಅಲ್ಲಿ ಈ ಟೈಮಿಗೆ ಆಗ್ಬೇಕಂದ್ರೆ ಇಷ್ಟು ದುಡ್ಡು ಅಂತ.
ಓಕೆ, ಹಾ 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 ಕರೆಕ್ಟ್.
ಸೊ ಎಂತ ಮೂರ್ಖತನ ಸ್ಟುಪಿಡಿಟಿ ಅಂತಾರೆ.
ಅಲ್ವಾ, ಹ್ಮ್ ಹ್ಮ್ ಹ್ಮ್.
ಸೊ ಅವಾಗ ನಾವು ನಮ್ಮ ದೇಹನ, ನಾನಾಗ್ಲೇ ಹೇಳ್ತಿದ್ದೆ ಅಲ್ಲ, ಸೂಕ್ಷ್ಮವಾಗಿ ತುಂಬಾ ಪ್ರೀತಿಯಿಂದ ನೋಡ್ಕೊಂಡ್ರೆ ನಾರ್ಮಲ್ ಆಗಿ ಡೆಲಿವರಿ ಆಗುತ್ತೆ. ಯಾವ ಪ್ರಾಣಿಗಳಿಗೆಲ್ಲ ಏನ್ ಸಿ ಸೆಕ್ಷನ್ ಆಗುತ್ತೆ ಸರ್?
ಇಲ್ಲ.
ಅವೆಲ್ಲ ಅಂದ್ರೆ ನಾವು ಪ್ರಾಣಿಗಿಂತ ಹತತ ಆಗ್ಬಿಟ್ಟು ಅಂತ, ಪ್ರಾಣಿಗಿರುವಷ್ಟು ಸಂವೇದನಾಶೀಲತೆ ಸಂವೇದನೆಗಳು ನಮ್ಗೆ ಇಲ್ದಂಗ ಆಗೋದ್ವ ನಾವು ಅಂತ.
ಅಲ್ಲ, ಕರೆಕ್ಟ್.
ಯಾರು ಏನ್ ಹೇಳಿದ್ರು ಕೇಳ್ಬೇಡಿ.
ಹ್ಮ್ ಹ್ಮ್ ಹ್ಮ್
ನೀವು ನಿಮ್ಮ ಎಲ್ಲಾ ಚಕ್ರಗಳನ್ನ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದೀರಿ, ನಿಮ್ಮ ಹಸ್ಬೆಂಡ್ ವೈಫ್ ರಿಲೇಶನ್ಶಿಪ್ ತುಂಬಾ ಚೆನ್ನಾಗಿದೆ, ನಿಮ್ಗೆ ಯಾರ್ದು ಇನ್ಸೆಕ್ಯೂರಿಟಿ ಫೀಲಿಂಗ್ ಇಲ್ಲ, ಭಯ ಇಲ್ಲ, ನೆಗೆಟಿವ್ ಎಮೋಷನ್ಸ್ ಇಲ್ಲ, ನಿಮ್ ಇಂಟರ್ನಲ್ ಆರ್ಗನ್ಸ್ ಗಳೆಲ್ಲ ಚೆನ್ನಾಗಿ ಕೆಲಸ ಮಾಡ್ತಿದಾವೆ ಅಂತಂದ್ರೆ, ನೀವು ಫಿಸಿಕಲ್ ಆಗಿ ಚೆನ್ನಾಗಿ ಕೆಲಸ ಮಾಡಿದ್ರೆ ನಾರ್ಮಲ್ ಡೆಲಿವರಿ ಆಗೇ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್. ಎಸ್.
ಇನ್ನು 10 ವರ್ಷ ಆದ್ಮೇಲೆ ಮೇ ಬಿ ಹಂಗ ಆಗ್ಬೋದೇನೋ, ಈ ಸಿನಿಮಾಗಳೆಲ್ಲ ತೋರ್ಸೋ ತರ ನಾರ್ಮಲ್ ಡೆಲಿವರಿ ಆಗ್ಬಿಡ್ತಂದ್ರೆ, ಓ ನಾರ್ಮಲ್ ಡೆಲಿವರಿ ಆಗ್ಬಿಡ್ತಂತೆ ಅಂತ ಅದೆಲ್ಲ ಒಂಥರ ನಾರ್ಮಲ್ ಡೆಲಿವರಿ ಆಯ್ತಾ ಅಂತ ಆ ತರ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಎಸ್ ಎಸ್. ಹಾಗಾಗತ್ತೆ. ಹೌದು.
So no need to worry about that. Coming back to IVF ಅಂತಂದ್ರೆ ಅದೇ ಸರ್, ಮತ್ತೆ ನಾವ್ ಯಾರನ್ನೂ ದೂರಬಾರ್ದು, ಯಾರನ್ನೂ ದೂರಂಗಿಲ್ಲ, ನಮ್ಮಲ್ಲೇ ತಪ್ಪಿರೋದು.
ಹ್ಮ್. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು.
ನಾನ್ ನನ್ ತಪ್ಪು ನನ್ನ ಹತ್ರ ಇಟ್ಕೊಂಡು ನಾನು ಬೇರೆಯವ್ರ ಮೇಲೆ ದೂಷಣೆ ಮಾಡೋದೇನ್ ಸರಿ ಇರುತ್ತೆ? ಫಸ್ಟ್ ನಾವ್ ಸರಿ ಇದೀವಾ? ಹಸ್ಬೆಂಡ್ ವೈಫ್ ನಮ್ದು ರ್ಯಾಪೋ ಚೆನ್ನಾಗಿದ್ಯಾ?
ಹ್ಮ್ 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 ಹ್ಮ್.
ಸಿ, ಅರ್ಧ ಪಾಪ್ಯುಲೇಷನ್ ಈಗಲೂ ಮಕ್ಕಳಾಗ್ತಿದೆ ಅಲ್ವಾ?
ಹೌದು
ಇನ್ನು ಅರ್ಧ ಪಾಪ್ಯುಲೇಷನ್ಗೆ ತಾನೇ ಪ್ರಾಬ್ಲಮ್ ಆಗ್ತಿರೋದು.
ಹೌದು.
ಏನಕ್ಕೆ? ಲೈಫ್ ಸ್ಟೈಲು, ಸ್ಟ್ರೆಸ್, ಮಾನಸಿಕ ಖಿನ್ನತೆ, ಪ್ಲಾನಿಂಗ್ ಪ್ಲಾನಿಂಗ್ ಅಂತ ಹೇಳ್ಕೊಂಡು ವಯಸ್ಸಾಕೊಂಡು ಏನೇನೋ ಮಾಡ್ಕೊಳ್ಳೋದು, ಮದ್ವೆ ಆಗದೆ 35 ವರ್ಷಕ್ಕೆ 40 ವರ್ಷಕ್ಕೆ ಮದ್ವೆ ಆಗೋದು.
ಅದ್ರಲ್ಲಿ ಹ್ಮ್ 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 ಹ್ಮ್.
ಈಗ ನಾವು ಚೆನ್ನಾಗಿದ್ರೆ ಅಲ್ವಾ ಸರ್ ಎಲ್ಲದು?
Correct correct.
ಈಗ ನಂದು ಒಂದು ಪರ್ಸನಲ್ ಬಿಲೀಫ್ ಇದೆ ಸರ್, ನಾನು ಒಂಚೂರು ಸ್ವಾರ್ಥಿ ಆಗ್ಬೇಕು.
ಹ್ಮ್
ನಾನ್ ಸ್ವಾರ್ಥಿ ಆದ್ರೆ ಮಾತ್ರ ನಾನು ನನ್ನ ತಂದೆ ತಾಯಿ ನೋಡ್ಕೊಳಕ್ಕಾಗೋದು, ನನ್ನ ಹೆಂಡತಿ ಮಕ್ಳು ನೋಡ್ಕೊಳಕ್ಕಾಗೋದು. ನಾವೇ ಕೇರ್ಲೆಸ್ ಆಗಿದ್ದು 35-40 ವರ್ಷ ತನಕ ಸುತ್ತಾಡ್ತೀವಿ, 40ಕ್ಕೆ ಮದ್ವೆ ಆಗ್ತೀವಿ, 50ಕ್ಕೆ. ಮೊನ್ನೆ ಯಾವ್ದೋ ಒಂದು ಟಿವಿಯಲ್ಲಿ ಬರ್ತಿತ್ತಲ್ಲ, ನಮ್ಮ ಮಗು ಈಗ ಬೇಡ ಅಂತಿರೋದಕ್ಕೇನೆ ಡಿವೋರ್ಸ್ ಆಗ್ತಾ ಇದೆ.
ಹ್ಮ್ ಹ್ಮ್. ಹೌದು.
50 ವರ್ಷ ಆದ್ಮೇಲೆ ಮಗು ಮಾಡ್ಕೊಳ್ಳೋಣ, 60 ವರ್ಷ ಆದ್ಮೇಲೆ ಮಗು ಮಾಡ್ಕೊಳ್ಳೋಣ, ಅವೆಲ್ಲ ಆಗೋದು ಉಂಟಾ ಅವೆಲ್ಲ?
ಹ್ಮ್ ಹ್ಮ್. ಇಲ್ಲ ಸರ್, ಇನ್ನೊಂದು, ಈ ಪ್ರೆಗ್ನೆನ್ಸಿಲಿ ಇರ್ಬೇಕಾದ್ರೆ ತುಂಬಾ ಜನ ಹೇಳೋದನ್ನು ಕೇಳಿದ್ದೆ, ಹನುಮಾನ್ ಚಾಲೀಸ ಕೇಳ್ಬೇಕು, ಗಾಯತ್ರಿ ಮಂತ್ರವನ್ನ ಕೇಳ್ಬೇಕು.
ಹೌದು,
ಸೊ ಇದನ್ನೆಲ್ಲ ಕೇಳೋದ್ರಿಂದ ಮಗುವಲ್ಲಿ ಅನೇಕ ಬದಲಾವಣೆ, ಸಂಸ್ಕಾರಗಳು ಬರುತ್ತೆ ಅನ್ನೋದನ್ನ ಕೇಳಿದ್ವಿ.
ಬರ್ತವೆ, ಹೌದೌದು,
ಆಮೇಲೆ ಇತ್ತೀಚೆಗೆ ಕೆಲವೊಂದು ರೀಲ್ಸ್ ಗಳಲ್ಲೆಲ್ಲ ಬರುತ್ತೆ, ಆ ಹನುಮಾನ್ ಚಾಲೀಸ ಹಾಕಿದ ತಕ್ಷಣ ಮಗು ಕುಣಿಯೋದು ಹೊಟ್ಟೆ ಮೇಲೆ ಗೊತ್ತಾಗುತ್ತೆ, ಅದು ಆ ವೈಬ್ಸ್ ಗೊತ್ತಾಗುತ್ತೆ.
ಬರ್ತಾ ಇದೆ, ಹೌದು. ಮಾಡೋದು ಅದೇ ಅದೇ ಅದೇ. ಓಕೆ ಓಕೆ,
ಸೊ ನಿಮ್ ಪ್ರಕಾರ ಇದು ಹೌದಾ ಸರ್, ವರ್ಕ್ ಆಗೋದು? ಇದನ್ನ ನಿಜವಾಗ್ಲೂ ಆ ತರದ್ ಮಾಡಿದ್ರೆ ಒಳ್ಳೇದಾಗುತ್ತಾ?
ಹೌದು ಹೌದು. ನಮಗೆ ಇದ್ರದ್ದು ಫಸ್ಟ್ ಉಲ್ಲೇಖ ಎಲ್ಲಿ ಸಿಗುತ್ತೆ ಗರ್ಭ ಸಂಸ್ಕಾರದ್ದು? 2-3 ಕಡೆ ಸಿಗುತ್ತೆ. ಒಂದು, ಶ್ರೀಕೃಷ್ಣ ಸುಭದ್ರೆಗೆ ಮಾತಾಡ್ತಿರ್ಬೇಕಾದ್ರೆ ಅಭಿಮನ್ಯು ಚಕ್ರವ್ಯೂಹ ಭೇದ್ಸದ್ನ ಕಲ್ಕೊಳಕ್ ಹೋಗ್ತಿರ್ಬೇಕಾದ್ರೆ ಕೃಷ್ಣ ನಿಲ್ಲಿಸ್ತಾ, because ಅವನದು ಸಾವು ಅಲ್ಲಿರ್ಬೇಕಿತ್ತು.
ಹಾ, ಕರೆಕ್ಟ್ ಕರೆಕ್ಟ್. ಎಸ್, ಹೌದು.
ಸೊ ಕೃಷ್ಣ ಚಕ್ರವ್ಯೂಹ ಭೇದ್ಸದ್ ಹೇಳ್ಕೊಟ್ಟ, ಹೊರಗ್ ಬರೋದ್ ಹೇಳ್ಕೊಟ್ಟಿಲ್ಲ. ಅಂದ್ರೆ ಒಳಗ್ ಹೋಗೋದ್ ಗೊತ್ತಿತ್ತು, ಹೊರಗ್ ಬರೋದ್ ಗೊತ್ತಿರ್ಲಿಲ್ಲ.
ಕರೆಕ್ಟ್.
ಸೊ ಅದು ಬಿಟ್ರೆ ಮಂತ್ರಗಳಂತ ಏನ್ ಕರಿತೀವಿ ಅಥವಾ ಶ್ಲೋಕಗಳಂತ ಏನ್ ಕರಿತೀವಲ್ಲ, they all are energies. ಮಂತ್ರ ಅಂದ್ರೆ ಏನು? ಸೌಂಡ್.
ಹೌದು.
ಸೌಂಡ್ ಅಂದ್ರೆ ಏನು? ಎನರ್ಜಿ. ಎನರ್ಜಿನ ಹೆಂಗ್ ಲೆಕ್ಕ ಹಾಕ್ತಿವಿ ನಾವು? Wave length.
Wave length.
So ನಾನು ನೀವು ಕುತ್ಕೊಂಡು ನಮ್ಮಿಬ್ರಿಗೂ ಮಾತಾಡ್ತಾ ಇದೀವಿ ಅಂತಂದ್ರೆ ನಿಮ್ಮ ಧ್ವನಿ ನನ್ನ ಧ್ವನಿ ಇಬ್ರಿಗೂ ಪರಸ್ಪರ ಇಷ್ಟ ಆಗ್ಬೇಕು, ಇವೆರಡು ಎನರ್ಜಿ ಬ್ಯಾಲೆನ್ಸ್ ಆಗ್ಬೇಕು. ಅವಾಗ ನಮ್ಮಿಬ್ರ ಮಧ್ಯೆ ಒಂದು ವೇವ್ ಲೆಂತ್ ಕ್ರಿಯೇಟ್ ಆಗುತ್ತೆ.
ಓಕೆ ಓಕೆ ಹಾ ಹಾ ಸರಿ, ಹೌದು.
ಇದನ್ನೇ ನಾವು ಮಗುಗೆ ಅಪ್ಲೈ ಮಾಡ್ಬೇಕು.
ಹ್ಮ್ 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 ಹ್ಮ್
ಸೊ ಒಂದಷ್ಟು ಸ್ಟ್ಯಾಂಡರ್ಡ್ ಗಳಿದಾವೆ. ಈಗ ನಾವು ಗರ್ಭ ಸಂಸ್ಕಾರ ಮಾಡಿಸ್ತೀವಿ. ನಾವು ಲೈಕ್ ನಮ್ಮ ಕ್ಲಿನಿಕ್ ಅಲ್ಲಿ ಗರ್ಭ ಸಂಸ್ಕಾರ ಮಾಡಿಸೋದು ಜೂನ್ ಜುಲೈ ತಿಂಗಳಲ್ಲಿ, ಜುಲೈ ತಿಂಗಳಲ್ಲಿ ಮಾಡಿಸ್ತೀವಿ. ಈ ವರ್ಷ ಋತು ಬರ್ಬೇಕು. ಈಗ ಉರಿ ಬಿಸಿಲಲ್ಲಿ ಯಾರು ಯಾವ್ದು ಆಗೋದಿಲ್ಲ. ಸೊ ವರ್ಷ ಋತಲ್ಲಿ ಮಾಡ್ತೀವಿ. ಮಾಡಿದವ್ರಿಗೆ ಯಾರಾದ್ರೂ ಇಂಟ್ರೆಸ್ಟ್ ಇದ್ದಾರೆ ಅಂತಂದ್ರೆ, if they want to conceive, ನಮಗೆ ಮಕ್ಳಾಗ್ತಿಲ್ಲ, ನಾವು ಗರ್ಭ ಸಂಸ್ಕಾರ ಮಾಡ್ಕೋಬೇಕಂದ್ರೆ they can come down. ಅವ್ರು ನಮಗೆ ಜೂನ್ ತಿಂಗಳಲ್ಲಿ ಕಾಂಟ್ಯಾಕ್ಟ್ ಮಾಡಿ ಜುಲೈ ಫಸ್ಟ್ ವೀಕ್ ಅಲ್ಲಿ, ಸೆಕೆಂಡ್ ವೀಕ್ ಅಲ್ಲಿ ಗರ್ಭ ಸಂಸ್ಕಾರನ ಪ್ಲಾನ್ ಮಾಡ್ತೀವಿ.
ಓಕೆ ಓಕೆ
ಈ ಸೌಂಡ್ ಏನ್ ಕೇಳಿಸ್ಕೊತೀವಲ್ಲ ನಾವು, ಉದಾಹರಣೆಗೆ ಓಂ ಭೂ ಭುವ ಸ್ವಃ ತತ್ಸವಿತುರ್ ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಸೊ ದೀಗು ಧೀಗು, ಬಾಗು ಭಾಗು ವ್ಯತ್ಯಾಸ ಇರಬೇಕು. ಕೆಲವರು ಓಂ ಬೂರ್ ಅಂತಾರೆ, ಎಲ್ಲಿಂದ ಬಂತು ಬೂರು? ಭೂ ಭುವ ಸ್ವಹ, ಭೂಮಿ ಆಕಾಶ ಸ್ವರ್ಗ.
ಕರೆಕ್ಟ್.
ಸೌಂಡಿಂಗ್ಸ್. ಸೊ ಆ ಸೌಂಡ್ ಕ್ಲೀನ್ ಆಗಿದ್ರೆ ಎನರ್ಜಿ ಕ್ಯಾರಿ ಆಗುತ್ತೆ, ಎನರ್ಜಿ ಚೆನ್ನಾಗಿದ್ರೆ ವೇವ್ ಲೆಂತ್ ಕ್ಯಾರಿ ಆಗುತ್ತೆ. ಸೊ ಆಯಾ ಮಗುವಿಗೆ, ಹೊಟ್ಟೆಲಿರೋ ಮಗುಗೆ ಅವರ ತಾಯಿದು ಯದ್ ಭಾವಂ
ತದ್ಭವತಿ.
ತದ್ ಭವತಿ. ಸೊ ಇವ್ರು ಮನ್ಸಲ್ಲಿ ಯಾವ ತರದ್ದು ಥಾಟ್ ಪ್ರೋಸೆಸ್ ನ ಹಾಕೊಂಡು ಮ್ಯಾನಿಫೆಸ್ಟ್ ಮಾಡ್ತಿರ್ತಾರಲ್ಲ, ಆ ಎನರ್ಜಿ ಮಗುಗೆ ಹೋಗುತ್ತೆ. ಸೊ ಇವ್ರಿಗೆ ಒಳ್ಳೆ ಆಟಿಟ್ಯೂಡ್ ಇದ್ರೆ, ಪ್ರೀತಿ ಇದ್ರೆ ಅದು ಮಗು ಕ್ಯಾರಿ ಮಾಡ್ಕೊಳ್ಳುತ್ತೆ. ಇವ್ರಿಗೆ ರಾಗ ದ್ವೇಷಗಳು ಜಾಸ್ತಿ ಇತ್ತು ಅಂತಂದ್ರೆ ಮಗು ಅದನ್ನ ಕ್ಯಾರಿ ಮಾಡ್ಕೊಂಡೇ ಹುಟ್ಟುತ್ತೆ. ಸೊ ಈ ಪ್ರೀತಿ ಜಾಸ್ತಿ ಇತ್ತು, ಸೊ ಇವ್ರಿಗೆ ಹನುಮಂತನ ಮೇಲೆ ಪ್ರೀತಿ ಬಂತು. ಹನುಮಂತನ ಹಾಡು ಕೇಳಿಸ್ಕೊಳ್ಬೇಕಾದ್ರೆ, ಹಾಡು ಹೇಳ್ಬೇಕಾದ್ರೆ ಮಗು ಖುಷಿ ಆಗುತ್ತೆ. ಆಮೇಲೆ ಕೆಲವು ಥಿಂಗ್ಸ್ ಗರ್ಭ ಸಂಸ್ಕಾರದಲ್ಲಿ ಮಾಡ್ಸಲ್ಲ. ಭಗವದ್ಗೀತೆ ಕೇಳ್ಸೋದು, ಮಹಾಭಾರತ ಯುದ್ಧದ ಬಗ್ಗೆ ಓದ್ಸೋದು, ಅವೆಲ್ಲ ಬೀಭತ್ಸ. ಸಿ ಅಕ್ಷೋಹಿಣಿ, ಅಕ್ಷೋಹಿಣಿ ಅಂದ್ರೆ ಎಷ್ಟು? ಲಕ್ಷಗಟ್ಟಲೆ ಸೈನ್ಯ.
ಹೌದು, ಸೈನ್ಯ.
ಅದ್ರದ್ದು ಸಾವಿನ ಕತೆನ ಚಿಕ್ಕ ಮಗುಗೆ ಏನು ಕೇಳ್ಕೊಡ್ತೀರಾ ನೀವು?
ಕರೆಕ್ಟ್.
ಸೊ ಗರ್ಭ ಸಂಸ್ಕಾರದಲ್ಲಿ ಕೆಲವು ಪ್ರೋಸ್ ಅಂಡ್ ಕಾನ್ಸ್ ಇದಾವೆ, ಅವನ್ನ ಮಾಡ್ಬೇಕು, ಅವನ್ನ ಮಾಡಬಾರ್ದು ಅಂತ. ಸೊ ಅವನ್ನ ಮಾಡಿಸ್ಬೇಕು. ಸೊ ಅದು ಹೌದು, ರೀಲ್ಸ್ ಅಲ್ಲಿ ಬರೋದು ಕೆಲವರು ಗಿಮಿಕು ಮಾಡಿರ್ತಾರೆ, ಬಟ್ ಮೋಸ್ಟ್ ಆಫ್ the ನಿಜ. ಮಗು ಒದಿಯುತ್ತೆ, ಕೆಲವು ಸೌಂಡ್ ಕೇಳಿದ ತಕ್ಷಣ ಒದಿಯುತ್ತೆ, ಫೀಲ್ ಆಗ್ಬೋದು. ಪೇರೆಂಟ್ಸ್ ಹತ್ರ ಒಟ್ಟಿಗೆ ಇದ್ರೆ ಮಗು ಖುಷಿ ಆದ್ರೆ ಒದಿಯೋದು, ನಗದು ಮಾಡುತ್ತೆ. ಸೊ ಅದೆಲ್ಲ ನಿಜ. ಸೊ ಅದನ್ನ ಗರ್ಭ ಸಂಸ್ಕಾರ ಅಂತ ಕರಿತೀವಿ. ಅದಕ್ಕೊಂದು ಪ್ರೋಸೆಸ್ ಇದೆ. ನಿಮ್ಮ ಅವ್ರ ಮನೆಗಳ ಹತ್ರ ಯಾರಾದ್ರೂ ಒಳ್ಳೆ ಆಯುರ್ವೇದಿಕ್ ಡಾಕ್ಟರ್ ಗರ್ಭ ಸಂಸ್ಕಾರ ಮಾಡಿಸ್ತಾರೆ ಅಂದ್ರೆ ಅವ್ರ ಹತ್ರ ಮಾಡಿಸ್ಕೊಳ್ಳಿ. ಆಮೇಲೆ ಅದಕ್ಕೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಷನ್ ಕೊಡ್ಬೇಕು.
ಈ ಇಷ್ಟು ವೀಕ್ಸಿಗೆ ಹಾರ್ಟ್, ಇಷ್ಟು ವೀಕ್ಸ್ಗೆ ಲಂಗ್ಸ್, ಇಷ್ಟು ವೀಕ್ಸಿಗೆ ಕಿಡ್ನಿ ಎಲ್ಲ ಡೆವಲಪ್ ಆಗ್ತಾ ಹೋಗುತ್ತೆ.
ಓಕೆ.
ಈಗ ನಾವ್ ಹೇಳೋದೇನು, ಆಯುರ್ವೇದದಲ್ಲಿ 2 ವರ್ಷ ಆಗೋ ತನಕ ಮಗುಗೆ ಉಪ್ಪು ಸಕ್ಕರೆ ಕೊಡಬೇಡಿ ಅಂತ ಹೇಳ್ತೀವಿ. ಬಟ್ ಈಗ ಎಲ್ಲಿ 5-6 ತಿಂಗಳ ಮಗುಗೆ ಕೇಕ್ ತುರುಕ್ತಾರೆ ಬಾಯಿಗೆ, ಸಕ್ಕರೆ ತಿನ್ನಿಸ್ತಾರೆ, ಚಾಕ್ಲೇಟ್ ತಿನ್ನಿಸ್ತಾರೆ.
ಹೌದು, ಕರೆಕ್ಟ್.
ಇವ್ರ ಪ್ರಕಾರ ಫೀಡ್ ಮಾಡೋದು ತುಂಬಾ ದೊಡ್ಡ ಸಾಧನೆ ಅಂತ. ಸ್ಪೆಷಲಿ ಮನೆಯಲ್ಲಿರೋ ಅಜ್ಜಿ ತಾತಂದ್ರು, ಹೌದು, ಅಮ್ಮನ ಕಡೆ ಆಗಿರ್ಬೋದು ಅಪ್ಪನ ಕಡೆ ಆಗಿರ್ಬೋದು, ಅವ್ರಿಗೆ ಸುಮ್ ತಿನ್ಸೋದು ಇಂಪಾರ್ಟೆಂಟ್.
ಏನಾದ್ರು ಕೊಟ್ರೆ ಮಗು ಖುಷಿ ಆದ್ರೆ ನಾವು ಖುಷಿ ಪಡಿಸಿದೀವಿ.
ಅದು ಸೊ ಅದು ಹೇಳಿದೆ ಆಗ್ಲೇ, ಬ್ರೈನ್ ಡ್ಯಾಮೇಜ್ ಆಗ್ತಾ ಇರುತ್ತೆ ಅವ್ರಿಗೆ ಸಕ್ಕರೆ. ಆಮೇಲೆ ಇನ್ಸುಲಿನ್ ಸರಿಯಾಗಿ ಸೆಕ್ರೇಟ್ ಆಗ್ತಿರಲ್ಲ ಚಿಕ್ಕ ಮಕ್ಳಿಗೆ, ಉತ್ಪತ್ತಿ ಆಗ್ತಿರಲ್ಲ ಪ್ಯಾಂಕ್ರೆಟಿಕ್ ಜ್ಯೂಸಸ್.
ಓಕೆ.
ಇವರಿಗೆ ಚಿಕ್ಕ ವಯಸ್ಸಿಗೆ ಸಕ್ಕರೆ ಶುರು ಮಾಡಿದ್ರೆ ಜಲ್ದಿ ಆರ್ಗನ್ ಫೇಲ್ ಆಗುತ್ತೆ. 40 ವರ್ಷಕ್ಕೆ ಶುಗರ್ ಬರ್ಬೇಕಾದ್ರೆ 20 ವರ್ಷಕ್ಕೆ ಬರ್ತಾರೆ. ಈಗ ಆಲ್ರೆಡಿ ನಾವು ನೋಡ್ತಿದ್ದೀವಿ, 20 ವರ್ಷಕ್ಕೆ ಬರ್ತಿರೋ ಸಕ್ಕರೆ ಬರ್ತಿರೋದು ನೋಡ್ತಿದ್ದೀವಿ.
ಹೌದು ಹೌದು ಹೌದು, Correct correct. S
so ಅವೆಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕನ್ಸುತ್ತೆ.
ಎಸ್. ನೋಡಿ, ಮಗು ಗರ್ಭದಲ್ಲಿರುವಾಗ್ಲೇ ನಾವು ಸಂಸ್ಕಾರಗಳನ್ನ ಕೊಟ್ರೆ ಬಹುಶಃ ಅದು ತುಂಬಾ ಚೆನ್ನಾಗಿರುತ್ತಂತ ಅನ್ಕೊಂತೀವಿ. ಆಮೇಲೆ ಇತ್ತೀಚೆಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಸಂಸ್ಥೆಯ ಡಾಕ್ಟರ್ಸ್ಗಳು ನಮ್ಮ ಮೇಲೆ ಕೆಲವೊಂದು ಪ್ರೆಷರ್ ಅನ್ನ ಹೇರ್ತಿದ್ದಾರೆ. ಅದರಿಂದಾನು ಪೇರೆಂಟ್ಸ್ ಆದವರು, ಅಂದ್ರೆ ಈಗ ಗಂಡ ಹೆಂಡತಿ ಇಬ್ರು ಕೂತ್ಕೊಂಡು ಡಿಸ್ಕಷನ್ ಮಾಡಿ ಅದರಿಂದ ಹೊರಗ್ ಬರೋಕ್ ಚಾನ್ಸಸ್ ಇದೆ. ನಾವೆಲ್ಲ ಅದನ್ನ ಧಿಕ್ಕರಿಸಿ ಹೊರಗಡೆ ಬಂದು ಜೀವನವನ್ನ ಮಾಡಿದೀವಿ. ಇದಕ್ಕೆ ನಾನು ಬೆಸ್ಟ್ ಎಕ್ಸಾಂಪಲ್ ಇದ್ದೀನಿ ಸರ್.
ಹೌದು
ನನ್ನ ಪರ್ಸನಲ್ ಲೈಫ್ ಅಲ್ಲಿ ನಾನು ತುಂಬಾ ಹೊರಗಡೆ ಬಂದು ಜೀವಿಸಿದೀನಿ, ನಂಗೆ ಒಳ್ಳೆ ರಿಸಲ್ಟ್ ಕೂಡ ಸಿಕ್ಕಿದೆ.
ಹೌದು,
ಈಗ ನಾನು ಏನ್ ಮಾತಾಡ್ತಿದೀನಿ ಇದನ್ನೆಲ್ಲ ನಾನ್ ನೋಡಿರುವಂತ ಫ್ಯಾಕ್ಟ್ ಗಳನ್ನೇ ನಿಮ್ ಮುಂದೆ ಇಟ್ಟು ಡಿಸ್ಕಷನ್ ಮಾಡಿರುವಂತದ್ದು.
ಪ್ರೆಸೆಂಟ್ ಮಾಡಿ
ಯಾಕಂದ್ರೆ ನೀವೇನೋ ಹೇಳ್ತೀರಾ ತೆರೆ ಮೇಲೆ, ನೀವು ಫಾಲೋ ಮಾಡಿದಿರ ಅಂತ ಕೇಳೋದಾದ್ರೆ ನಮ್ಮ ಮನೆಗೆ ಬಂದು ನೋಡ್ಬೋದು ಸರ್. ನಾವೆಲ್ಲವೂ ಮಾಡಿದ್ವಿ, ನಾರ್ಮಲ್ ಡೆಲಿವರಿನೂ ಆಗಿದೆ.
ಆಗಿದೆ, ಮಗುನು
ಡಾಕ್ಟರ್ಗಳ ಇಂಜೆಕ್ಷನ್ ಕೊಡ್ಬೇಕು ಅಂತ ಹೇಳಿದಾಗ ಬೇಡ, ನಾವು ನೋಡ್ಕೊಂತೀವಿ ಅಂತ ಹೊರಗಡೆ ಬಂದು ಮನೆಯಲ್ಲಿ ಇದ್ದು ನಾವ್ ಇದ್ದಿದ್ದು ಗೊತ್ತು.
ಬೇಡ ಅಂತ
ಇನ್ನೇನು ಡೆಲಿವರಿ ಆಗುತ್ತೆ ಅನ್ನೋ ಮುಂಚಿನ ದಿನ ನಾವು ವಾಕ್ ಮಾಡಿದ್ದು, ಆಟ ಆಡಿದ್ದು ಎಲ್ಲ ವಿಡಿಯೋಸ್ಗಳು ಕೂಡ ನನ್ನ ಹತ್ರ ಇದೆ. ನಾನ್ ಪರ್ಸನಲ್ ಆಗಿ ನಮ್ಮ ಮನೇಲಿ ನಾನೇ ಒಂದಿಷ್ಟು ಟೇಕ್ ಕೇರ್ ಮಾಡ್ಕೊಂಡು ಮಾಡಿದೀವಿ.
ಡಾಕ್ಯುಮೆಂಟ್ ಮಾಡ್ಕೊಂಡಿದ್ರೆ.
ಹೌದು, ಅದೆಲ್ಲ ನನ್ನ ಹತ್ರ ಇದೆ. ಸೊ ಹಂಗಾಗಿ ನಾವ್ ಇದನ್ನ ಫಾಲೋ ಮಾಡಿದೀವಿ, ಆಗೋದಿಲ್ಲ ಅನ್ನೋ ಮಾತಿಲ್ಲ, ನೀವು ಫಾಲೋ ಮಾಡಿ ಅಂತ ನಮ್ಮ ವೀಕ್ಷಕರಿಗೆ ನಾನು ಹೇಳ್ತೀನಿ. ಆದಷ್ಟು ಹೊರಗೆ ಬರೋಣ. ನಮ್ಮ ಹತ್ರ ದುಡ್ಡಿದೆ, ನಮ್ಮ ಹತ್ರ ಯಾವ್ದೋ ಕಂಪನಿ ಇನ್ಶೂರೆನ್ಸ್ ಇದೆ, ಅವ್ರೇನ್ ಏನಿಲ್ಲ ಬಿಡಿ, ಅವರು ಅದು ಉಜ್ಕೊಂತಾರೆ, ಇನ್ಶೂರೆನ್ಸ್ ಉಜ್ಕೊಂತಾರೆ ಅನ್ನೋದು ಬೇಡ. ಸೊ ಯಾವುದೇ ಇದ್ರೂ ಕೂಡ ಫೈನಲಿ ನಮ್ಮ ಹೆಲ್ತೇ ಹಾಳಾಗೋದು. ಸೊ ಹಾಗಾಗಿ ಅದ್ರ ಬಗ್ಗೆ ಕೇರ್ಫುಲ್ ಆಗಿರೋಣ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರಗಳನ್ನ ಹೇಳ್ಕೊಡೋಣ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. Stay tune Heggadde studio.